ಸಿಎಂ ಮುನಿಯಪ್ಪನವ್ರು ಕೊಡಿ ಅಂತ ಕೇಳಿದ್ವಿ. ಪಕ್ಷ ಯಾರು ಡೀಟ್ ಕೊಟ್ಟರೆ ಅವ್ರು ಕೆಲಸ ಮಾಡ್ತೀನಿ. ನನ್ನ ಬಣ ಕಾಂಗ್ರೆಸ್ ಬಣ, ಸಿದ್ದರಾಮಣ್ಣ ಬಣ, DK Shivakumar ಬಣ, ಸೋನಿಯಾ ಗಾಂಧಿ ಬಣ, ರಾಹುಲ್ ಗಾಂಧಿ ಅವ್ರ ಬಣ. ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ಗೌಡರು ಮತ್ತು ನಾಗರಾಜ್ ಅವರ ಸಮಕ್ಷಮದಲ್ಲಿ ಈ ಒಂದು ತಾಲೂಕು ಮಟ್ಟದ ಕಾಂಗ್ರೆಸ್ ಮುಖಂಡರ, ಪದಾಧಿಕಾರಿಗಳ ಚುನಾಯಿತ ಸಭೆಯನ್ನು ಮಾಡಿದ್ದೇವೆ. ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಯಾರೇ ಅಭ್ಯರ್ಥಿ ಕೊಟ್ಟರು ಕೂಡ ಒಕ್ಕೊರಲಿನಿಂದ ಕೆಲಸ ಮಾಡಬೇಕು, ಹೆಚ್ಚಿನ ಮತಗಳನ್ನು ಕೊಡಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರು ಶತಾಯಗತ ದುಡಿತೀವಿ ಅಂತೇಳಿ ಮಾತನ್ನು ಕೊಟ್ಟು ತೀರ್ಮಾನ ಮಾಡಿದ್ದಾರೆ. ನೋಡಿ, ನನ್ನ ಸ್ವಂತ ಕಾರ್ಯ ನಿಮಿತ್ತ ನಾನು ಸಭೆ ಹೋಗ ಹಾಗಿಲ್ಲ. ನಾನು ಎಲ್ಲೂ ಮುನಿಸ್ಕೊಂಡಿಲ್ಲ, ನನ್ಗೆ ಯಾರ ಮೇಲೆ ಕೋಪ ಇಲ್ಲ, ನಾನು ಯಾವುದೇ ಬಣದಲ್ಲಿ ಗುರುತಿಸ್ಕೊಂಡಿಲ್ಲ. ನನ್ನ ಬಣ ಕಾಂಗ್ರೆಸ್ ಬಣ, ಸಿದ್ದರಾಮಣ್ಣ ಬಣ, DK Shivakumar ಬಣ, ಸೋನಿಯಾ ಗಾಂಧಿ ಬಣ, ರಾಹುಲ್ ಗಾಂಧಿ ಅವ್ರ ಬಣ. ನಾನು ಯಾವುದೇ ಬಣದಲ್ಲಿ ಬಾರಿ ಗುರುತಿಸ್ಕೊಂಡಿಲ್ಲ. ನಾನು ಕಾಂಗ್ರೆಸ್ ಪಕ್ಷ ಶಿಕ್ಷಣ ಸಿಪಾಯಿ ಆಗಿದ್ದೇನೆ. ಹಂಗಾಗಿ ಯಾವ ಬಣದಲ್ಲೂ ಗುರುತಿಸ್ಕೊಳ್ಳೋದಿಲ್ಲ. ಪಕ್ಷ ಯಾರು ಡೀಟ್ ಕೊಟ್ಟರೆ ಅವ್ರು ಕೆಲಸ ಮಾಡ್ತೀನಿ. ಅಂತಿಮವಾಗಿ ನನಗೆ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ. ಯಾರು ಕೊಟ್ಟರು ನಾವು ಬಲಿಷ್ಠವಾಗಿ ಮೊದಲನೇ ಕೇಳ್ತಕ್ಕಂಥದ್ದು ಬಲಗೈ ಸಮುದಾಯ ಕೊಡಬೇಕು ಅಂತ ಬಲಿಷ್ಠವಾದ ಇದೆ. ಆ ಮಾತನ್ನ ಅನೇಕ ಬಾರಿ ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಅಧ್ಯಕ್ಷರಿಗೆ, ಎಲ್ಲ ಮುಖಂಡರು ಕೂಡ, ನಾನಂತೂ ಕೂಡ ಒತ್ತಡ ಮಾಡಿ ನೀವು ಬಲಗೈ ಸಮುದಾಯಕ್ಕೆ ಭಾಗ ಕೊಡಬೇಕು ಅನ್ನೋ ಒತ್ತಡವನ್ನು ಮಾಡಿದ್ದೇನೆ. ಬಲಗೈ ಸಮುದಾಯ ಕೊಟ್ಟರೆ ಬಹಳ ಸಂತೋಷ ಪಡ್ತೇನೆ.
ಅಭ್ಯರ್ಥಿ ಯಾರು?
ನಾವು ಸಿಎಂ ಮುನಿಯಪ್ಪನವ್ರು ಕೊಡಿ ಅಂತ ಕೇಳಿದ್ವಿ.